ಇಂದು ರವಿ ಪ್ರದೋಷ ವ್ರತ ಬಹಳ ವಿಶೇಷವಾದಂತಹ ದಿನ. ಪ್ರದೋಷ ಪೂಜೆ ಅಥವಾ ಪ್ರದೋಷ ವ್ರತ ಭಾನುವಾರ ಬಂದಿದ್ರೆ ಅದನ್ನು ರವಿ ಪ್ರದೋಷ ವ್ರತ ಅಥವಾ ಪೂಜೆ ಅಂತ ಕರೀತಾರೆ. ಸೋಮವಾರ ಬಂದರೆ ಸೋಮ ಪ್ರದೋಷ ಅಂತಾರೆ, ಮಂಗಳವಾರ ಬಂದರೆ ಭೌಮ ಪ್ರದ ಪ್ರದೋಷ ಅಂತಾರೆ, ಹಾಗೆ ಶನಿವಾರ ಬರೋದ್ರಿಂದ ಶನಿ ಪ್ರದೋಷ ಅಂತಾರೆ. ಒಂದೊಂದು ಪ್ರದೋಷ ಪೂಜೆಗೆ ಒಂದೊಂದು ವಿಧ ವಿಧವಾದ ಶಕ್ತಿ, ಹಾಗೆ ಅದರಿಂದ ಒಂದು ಮಂಗಳ ಕಾರ್ಯ ಅಥವಾ ಪಾಪಕರ್ಮಗಳನ್ನ ತೆಗೆದುಹಾಕುವಂಥದ್ದಿರುತ್ತೆ. ಹಾಗಾದರೆ ರವಿ ಪ್ರದೋಷ ಪೂಜೆ ಹೇಗೆ ಮಾಡಬೇಕು, ಏನು ಅದರ ಮಹತ್ವ, ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದೆಲ್ಲ ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ಮಾಹಿತಿಯ ಅವಶ್ಯಕತೆ ಇತ್ತು ಅಂತ ಹೇಳಿದರೆ ಅವರೊಂದಿಗೆ ಈ ವಿಡಿಯೋನ ಖಂಡಿತವಾಗಲೂ ಶೇರ್ ಮಾಡಿ. ಈಗ ರವಿ ಪ್ರದೋಷ ವ್ರತದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಪ್ರದೋಷ ಪೂಜೆ ಏನು, ಯಾಕೆ ಮಾಡ್ತೀವಿ ಅಂತ ಹೇಳೋದಾದರೆ, ಪ್ರದೋಷ ಪೂಜೆ ಅಂತ ಹೇಳಿದ್ರೆ ಸಂಜೆ ಹೊತ್ತು, ಸಂಜೆ ಮೇಲೆ ಮಾಡುವಂಥದ್ದು, ಪಾಪಕರ್ಮಗಳನ್ನು ಕಳ್ಕೊಳ್ಳೋದಕ್ಕೋಸ್ಕರ ಮಾಡುವಂತಹ ಒಂದು ವಿಶೇಷವಾದ ಪೂಜೆಯನ್ನು ಪ್ರದೋಷ ಪೂಜೆ ಅಂತ ಹೇಳ್ತಾರೆ. ಅದು ಮಾಡೋದಕ್ಕೂ ಒಂದು ನಿರ್ದಿಷ್ಟವಾದ ಸಮಯ ಅಂತ ಇರುತ್ತೆ. ಹಾಗೆ ದೇವಸ್ಥಾನಗಳಲ್ಲಿ ಇದನ್ನು ಬಹಳ ವಿಶೇಷವಾಗಿ ಮಾಡ್ತಾರೆ. ಯಾವ ಪ್ರದೋಷ ವ್ರತ ಬಂದಿರುತ್ತೆ, ಉದಾಹರಣೆಗೆ ರವಿ ಪ್ರದೋಷ ಇರ್ಬೋದು, ಸೋಮ ಪ್ರದೋಷ ಇರ್ಬೋದು, ಅಥವಾ ಶನಿ ಪ್ರದೋಷ ಇರ್ಬೋದು, ಆ ಸಂಬಂಧಪಟ್ಟಂಥ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆಗಳು ನಡೆಸಲಾಗುತ್ತೆ. ನೀವು ಮನೆಯಲ್ಲಿ ಮಾಡೋಕ್ಕೆ ಆಗಿಲ್ಲ ಅಂದರೂ ಕೂಡ ದೇವಸ್ಥಾನಕ್ಕೆ ಕೂಡ ಹೋಗಿ ಅಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ಳಬಹುದು, ಅದರ ಫಲಗಳನ್ನು ಕೂಡ ಪಡೆದುಕೊಳ್ಬೋದು. ಇನ್ನು ಮನೆಯಲ್ಲಿ ಯಾವ ಸಮಯದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ರವಿ ಪ್ರದೋಷ ಇವತ್ತು ಭಾನುವಾರ ಫೆಬ್ರವರಿ ಒಂಬತ್ತನೇ ತಾರೀಕು ಇರುತ್ತೆ. ಈ ಒಂದು ತಿಥಿ ಯಾವ ಸಮಯಕ್ಕೆ ಆರಂಭ ಆಗುತ್ತೆ ಅಂತ ಹೇಳಿದ್ರೆ, ಈ ಒಂದು ವ್ರತದ ತಿಥಿ ಆರಂಭ ಆಗುವಂಥದ್ದು ಇವತ್ತು ಮಧ್ಯಾಹ್ನ, ಅಂದರೆ ಫೆಬ್ರವರಿ ಒಂಬತ್ತರ ಭಾನುವಾರದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಈ ಒಂದು ಪ್ರದೋಷ ವ್ರತದ ತಿಥಿ ಆರಂಭ ಆಗುತ್ತೆ. ಹಾಗೆ ಮುಕ್ತಾಯಗೊಳ್ಳುವಂಥದ್ದು ಫೆಬ್ರವರಿ ಹತ್ತನೇ ತಾರೀಕು ಸಂಜೆ ಆರು ಗಂಟೆ ಐವತ್ತೇಳು ನಿಮಿಷಕ್ಕೆ, ಅಂದರೆ ಸೋಮವಾರ ಈ ಒಂದು ರವಿ ಪ್ರದೋಷ ವ್ರತದ ತಿಥಿ ಮುಕ್ತಾಯಗೊಳ್ಳುತ್ತೆ. ಹಾಗಾದರೆ ನಾವು ಯಾವ ದಿನ ಪೂಜೆ ಮಾಡಬೇಕು, ಯಾವ ದಿನ ರವಿ ಪ್ರದೋಷ ಆಚರಣೆ ಮಾಡಬೇಕು ಅಂದರೆ, ರವಿ ಪ್ರದೋಷ ಅಂತ ಹೇಳುವಾಗಲೇ ಗೊತ್ತಾಗುತ್ತೆ, ಭಾನುವಾರ ಬಂದಿರೋದ್ರಿಂದ ನಾವು ರವಿ ಪ್ರದೋಷ ಅಂತ ಹೇಳ್ತೀವಿ ಅಂತ. ಹಾಗಾಗಿ ಇವತ್ತೇ ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಯಾವ ಸಮಯದಲ್ಲಿ ಈ ಒಂದು ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ, ಇವತ್ತು ಸಂಜೆ ಏಳು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತೆರಡು ನಿಮಿಷದ ಒಳಗೆ ನೀವು ಪ್ರದೋಷ ಕಾಲದ ರವಿ ಪ್ರದೋಷ ಪೂಜೆಯನ್ನು ಮುಗಿಸ್ಬೇಕಾಗತ್ತೆ. ಹಾಗಾದರೆ ಈ ಪೂಜೆಯ ಮುಖ್ಯ ಉದ್ದೇಶ ಏನು, ಹಾಗೆ ಮಹತ್ವ ಏನು, ಹೇಗೆ ಮಾಡಬೇಕು ಅನ್ನೋದಾದರೆ, ಮುಖ್ಯವಾಗಿ ನೀವು ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ಈ ಒಂದು ಪೂಜೆಯನ್ನು, ರವಿ ಪ್ರದೋಷ ಪೂಜೆಯನ್ನು ನಾವು ಶಿವ ಪಾರ್ವತಿಗೆ ಅರ್ಪಿಸ್ತೀವಿ. ಶಿವ ಪಾರ್ವತಿ ಜೋಡಿಗೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ರವಿ ಪ್ರದೋಷ ಪೂಜೆ ಅಂದರೆ ಸೂರ್ಯ ಪ್ರದೋಷ ಪೂಜೆ ಇರೋದು ಯಾಕೆ ನಾವು ಶಿವ ಪಾರ್ವತಿಗೆ ಅರ್ಪಿಸಬೇಕು ಅಥವಾ ಯಾಕೆ ನಾವು ಶಿವ ಪಾರ್ವತಿಯನ್ನು ಪೂಜೆ ಮಾಡಬೇಕಂತ ಹೇಳಿದರೆ, ಸೂರ್ಯ ದೇವರಿಗೆ ಅಧಿದೇವತೆ ಶಿವ.
ಹಾಗಾಗಿ ನೀವು ನಿಮ್ಮ ಜಾತಕದಲ್ಲಿ ಕೂಡ ಸೂರ್ಯಗ್ರಹ ಸರಿ ಇಲ್ಲ ಅಂತ ಹೇಳಿದ್ರೆ, ಅದರ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಜಾತಕದಲ್ಲಿ ಸೂರ್ಯ ಗ್ರಹದಿಂದ ದೋಷ ಇದೆ ಅಂತ ಹೇಳಿದ್ರೆ, ನೀವು ಸೂರ್ಯಗ್ರಹನ ಪೂಜೆ ಮಾಡೋದ್ರ ಜೊತೆಗೆ ಅಥವಾ ಅದಕ್ಕಿಂತ ಹೆಚ್ಚಾಗಿ ನೀವು ಶಿವನನ್ನು, ಶಿವ ಪಾರ್ವತಿಯನ್ನು ಪೂಜೆ ಮಾಡೋದ್ರಿಂದ, ಅದರ ವ್ರತಕಥೆಗಳನ್ನು ನಾವು ನಡೆಸೋದ್ರಿಂದ ಸೂರ್ಯಗ್ರಹ ನಮ್ಮ ಜಾತಕದಲ್ಲಿ ಬಲವಾಗುತ್ತೆ, ಶ್ರೇಷ್ಠವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಗ್ರಹ ದೋಷ ಏನೇ ಇದ್ದರೆ ಕೂಡ ಪರಿಹಾರ ಆಗುತ್ತೆ. ಇನ್ನು ಯಾವ ರೀತಿ ಪೂಜೆ ಮಾಡ್ಬೋದು ಮನೆಯಲ್ಲೇ ನಾವು ಪ್ರದೋಷ ಪೂಜೆ ಅಂತ ಹೇಳಿದ್ರೆ, ಸ್ವಚ್ಛವಾದ ಬಟ್ಟೆಗಳನ್ನು ಮೊದಲು ಹಾಕ್ಕೋಬೇಕು. ನೀವು ಸಂಜೆ ಪ್ರದೋಷ ಪೂಜೆ ಅಂತ ಹೇಳಿದ್ರೆ ಸಂಜೆ ಮೇಲೆ ಮಾಡೋದ್ರಿಂದ ಸಂಜೆ ಒಮ್ಮೆ ಸ್ನಾನವನ್ನು ಮಾಡಬೇಕು. ಉಪವಾಸ ಇದ್ದರೆ ತುಂಬ ಒಳ್ಳೆಯದು. ಆದರೆ ಕೆಲವು ಈಗ ಏನಾಗುತ್ತೆ ಅಂದರೆ, ನಿನ್ನೆ ಏಕಾದಶಿ ಇತ್ತು, ಜಯ ಏಕಾದಶಿ, ಅದು ಕೂಡ ಬಹಳ ವಿಶೇಷವಾಗಿತ್ತು, ನಾನು ಅದನ್ನು ಹೇಳಿದ್ದೆ. ಹಾಗೆ ಇವತ್ತು ಬೆಳಗ್ಗೆ ಅದ ಉಪವಾಸವನ್ನು ಮುರಿದಿರ್ತೀರ, ಅಂದರೆ ಕೆಲವರು ದ್ವಾದಶಿ ಊಟವನ್ನು ಕೂಡ ಮಾಡಿರ್ತೀರ. ಹಾಗೆ ಊಟ ಮಾಡಿದರೂ ಕೂಡ ಪರವಾಗಿಲ್ಲ, ಯಾಕಂದರೆ ನಿನ್ನೆಯ ಏಕಾದಶಿಯ ಉಪವಾಸವನ್ನು ಇವತ್ತು ಮುರಿದಿರೋದ್ರಿಂದ ತೊಂದರೆ ಇಲ್ಲ. ಅದಾದ ನಂತರ ನೀವು ಅಕ್ಕಿ ಪದಾರ್ಥಗಳನ್ನು ಖಂಡಿತ ಉಪಯೋಗಿಸ್ಬಾರ್ದು. ಅಂದರೆ ಅಕ್ಕಿಯಿಂದ ಮಾಡಿರೋಂತಹ ಪದಾರ್ಥಗಳು ಏನಿರುತ್ತೆ ಅಲ್ವಾ, ದೋಸೆ, ಇಡ್ಲಿ, ಅಕ್ಕಿ ರೊಟ್ಟಿ, ಈ ರೀತಿಯ ಪದಾರ್ಥಗಳನ್ನ ಖಂಡಿತ ಉಪಯೋಗಿಸ್ಬೇಡಿ. ನಿಮಗೆ ಹಸಿವು ತಡೆಯೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಗೋಧಿ ಹಿಟ್ಟಿನ ದೋಸೆ ಅಥವಾ ಗೋಧಿ ಹಿಟ್ಟಿನ ಚಪಾತಿ, ಉಪ್ಪಿಟ್ಟು, ಅವಲಕ್ಕಿ ಈ ರೀತಿಯ ಪದಾರ್ಥಗಳನ್ನು ನೀವು ಸೇವನೆ ಮಾಡಬಹುದು. ನಿಮಗೆ ಆಗತ್ತೆ ಅಂತ ಹೇಳಿದ್ರೆ ನೀವು ಹಣ್ಣು, ಹಾಲು ಈ ರೀತಿಯ ಪದಾರ್ಥಗಳನ್ನು ತಗೊಳ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಖಂಡಿತವಾಗ್ಲೂ ಮಾಂಸಾಹಾರವನ್ನು ನಿಷಿದ್ಧ. ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ಸೇವಿಸಬೇಡಿ, ನಿಜವಾಗ್ಲೂ ಒಳ್ಳೆಯದಲ್ಲ ವ್ರತ ಕಥೆಗಳಿಗೆ, ಪೂಜೆ ಪುನಸ್ಕಾರಗಳಿಗೆ. ಹಾಗೆ ನೀವು ಪೂಜೆಗೆ ನಾ ಹೇಳಿದ ಸಮಯದಲ್ಲಿ ಶುರು ಮಾಡ್ಕೊಳ್ಳಿ ರಾತ್ರಿ. ಅದಕ್ಕಿಂತ ಮುಂಚೆ ಎಲ್ಲ ಪೂಜೆಗೆ ಬೇಕಾದ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಹಾಗೆ ಪೂಜಾ ಸಮಯದಲ್ಲಿ ನೀವು ಶಿವನಿಗೆ ಬಹಳ ಪ್ರೀತಿಯಾದ ಶ್ರೇಷ್ಠವಾದ ಬಿಲ್ವಪತ್ರೆ ಇದ್ದರೆ ಬಹಳನೇ ಶ್ರೇಷ್ಠ. ಹಾಗೆ ಅದು ಶಿವನಿಗೆ ನಾವು ಬೇಡಿದ, ಶಿವ ನಮಗೆ ಬೇಡಿದ ವರಗಳನ್ನು ಕೊಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ನಮ್ಮ ಪಾಪಕರ್ಮಗಳನ್ನು ಕಳೀತಾನೆ ಅಂತ ಹೇಳಲಾಗುತ್ತೆ. ರವಿ ಪ್ರದೋಷದ ದಿನ ನೀವು ಶಿವ ಪಾರ್ವತಿಯನ್ನು ಪೂಜೆ ಮಾಡೋದ್ರಿಂದ ರವಿ ಸ್ಥಾನ ನಮ್ಮ ಜಾತಕದಲ್ಲಿ ಗಟ್ಟಿಯಾಗುತ್ತೆ. ಹಾಗೆ ಸೂರ್ಯ ಬಲ ಬರುತ್ತೆ. ಹಾಗೆ ನಮ್ಮ ಪಾಪಕರ್ಮಗಳನ್ನ ಕಳ್ಕೊಳ್ತೀವಿ. ಹಾಗೆ ಈ ಒಂದು ರವಿ ಪ್ರದೋಷ ಪೂಜೆಯ ಮುಖ್ಯವಾದ ಉದ್ದೇಶ, ಮುಖ್ಯ ಮಹತ್ವ ಏನು ಅಂತ ಹೇಳಿದ್ರೆ, ಕಳೆದುಕೊಂಡಿದ್ದನ್ನೆಲ್ಲ ವಾಪಸ್ಸು ಹಿಂತಿರುಗಿ ಗಳಿಸ್ತೀವಿ ಅಂತ ಅರ್ಥ. ಅಂದರೆ ಏನೋ ಒಂದು ವಸ್ತುಗಳನ್ನ ಕಳ್ಕೊಳ್ತೀವಿ, ಅದು ಮತ್ತೆ ತಗೊಳ್ತೀವಿ, ಆ ರೀತಿ ಅರ್ಥ ಅಲ್ಲ. ಒಂದು ಗೌರವವನ್ನು ಕಳ್ಕೊಂಡಿರ್ತೀವಿ. ಹಾಗೆ ಯಾವುದೋ ಒಂದು ಕಾರಣದಿಂದ ಮನೆ, ಮಠ, ಆಸ್ತಿ ಅದನ್ನೆಲ್ಲವನ್ನ ಕಳ್ಕೊಂಡಿರ್ತೀವಿ ಯಾವುದೋ ಒಂದು ದೋಷದಿಂದ. ಅದೆಲ್ಲವನ್ನು ನಿಧಾನಕ್ಕೆ ಒಂದೊಂದಾಗಿ ಮರಳಿ ಪಡೆಯುವಂತಹ ಶಕ್ತಿ ಇರುವಂತಹ ಈ ಒಂದು ವ್ರತ ಎಲ್ಲರೂ ಆಚರಣೆ ಮಾಡಿ.
ತುಂಬಾ ಶ್ರೇಷ್ಠ. ಹಾಗೆ ನೀವು ನಾ ಹೇಳ್ದಂಗೆ ಸಂಜೆ ಸ್ನಾನ ಮಾಡಬೇಕಾಗತ್ತೆ, ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಆ ನಂತರ ನೀವು ನಾ ಹೇಳಿದ ಸಮಯಕ್ಕೆ ಮುಂಚೆನೇ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಶಿವ ಪಾರ್ವತಿ ಜೋಡಿಯ ಫೋಟೋವನ್ನು ಇಟ್ಕೊಳ್ಳಿ, ಅದನ್ನು ಸ್ವಚ್ಛಗೊಳಿಸಿ ಅದಕ್ಕೆ ನೀವು ಅರಿಶಿನ, ಕುಂಕುಮ ಹಾಗೆ ಗೆಜ್ಜೆ ವಸ್ತ್ರವನ್ನೆಲ್ಲ ಹೇ ಏರಿಸಿ ಅದರ ಮೇಲೆ ಅಕ್ಷತೆಯನ್ನು ಕೂಡ ಹಾಕಿ ತುಪ್ಪದ ದೀಪವನ್ನು ಹಚ್ಚಿಡಿ, ತುಂಬಾ ಶ್ರೇಷ್ಠ. ಹಾಗೆ ಶಿವನಿಗೆ ಪ್ರಿಯವಾದ ಹೂವುಗಳು ಕೆಲವೊಂದಿದೆ. ಮಲ್ಲಿಗೆ ಹೂವು ಬಹಳ ಶ್ರೇಷ್ಠವಾದ ಪ್ರಿಯವಾದ ಹೂವು ಶಿವನಿಗೆ. ಹಾಗೆ ಬಿಲ್ವಪತ್ರೆ ಅಂತೂ ನಿಮಗೆ ಗೊತ್ತೇ ಇದೆ, ಅದನ್ನು ಹಾಕೋದ್ರಿಂದ ನಮ್ಮ ಬೇಡಿಕೆಗಳು ಎಲ್ಲ ಈಡೇರುತ್ತೆ. ಹಾಗೆ ದತ್ತೂರಿ ಅಥವಾ ದತ್ತೂರ ಹೂವು ಅಂತ ಹೇಳ್ತಾರೆ, ಅದಂತೂ ಬಹಳ ಶ್ರೇಷ್ಠ. ಬಿಲ್ವಪತ್ರೆಗಿಂತನೂ ಇದು ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಯಾಕೆ ಅಂದರೆ ಅದು ಶಿವನ ಎದೆಯಿಂದ ಹೊರಹೊಮ್ಮಿತ್ತು ಅನ್ನೋ ಒಂದು ಉಲ್ಲೇಖವಿದೆ. ಹಾಗಾಗಿ ಅದೇ ರೀತಿಯಲ್ಲಿ ಕೆಂಪು ಬಣ್ಣದ ಹೂಗಳು ಕೂಡ ಶಿವನಿಗೆ ಬಹಳ ಶ್ರೇಷ್ಠವಾದ ಹೂವುಗಳು. ಇದು ಯಾವುದೇ ಹೂಗಳನ್ನು ನೀವು ಶಿವದೇವರಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬಹುದು. ಹಾಗೆ ಇದೆಲ್ಲವೂ ಆದ ನಂತರ ನೀವು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಇದನ್ನು ಮಾತ್ರ ಖಂಡಿತ ಮರಿಬೇಡಿ. ನೈವೇದ್ಯಕ್ಕೆ ಇಡದೆ ಪೂಜೆಯನ್ನು ಮಾಡಲೇಬೇಡಿ ಯಾವುದೇ ಕಾರಣಕ್ಕೂ. ನೈವೇದ್ಯಕ್ಕೆ ಇಂಥದೇ ಮಾಡಬೇಕಂತ ಏನಿಲ್ಲ. ಶಿವನಿಗೆ ನೈವೇದ್ಯದ ವಿಚಾರ ಅಂತ ಬಂದರೆ ಕಲ್ಲು ಸಕ್ಕರೆ ಹಾಗೆ ಖರ್ಜೂರ ಬಹಳ ಪ್ರಿಯವಾದ ನೈವೇದ್ಯ ಅಂತ ಹೇಳಲಾಗತ್ತೆ. ಅದರ ಜೊತೆಗೆ ಹಾಗೆ ಎಳನೀರು, ಪಂಚಾಮೃತ, ಹಣ್ಣುಗಳಿಂದ ಕೂಡ ಅಭಿಷೇಕವನ್ನು ಮಾಡಲಾಗತ್ತೆ. ತುಂಬಾ ಸಂತೃಪ್ತಿಗೊಳ್ತಾರೆ ಶಿವದೇವರು. ಹಾಗಾಗಿ ನಿಮ್ಮ ಕೈಲಿ ಏನು ಮಾಡೋಕ್ಕಾಗಿಲ್ಲ, ಅಷ್ಟು ನಿಮ್ಗೆ ಅನುಕೂಲ ಇಲ್ಲ ಅಥವಾ ನೀವು ಬ್ಯುಸಿ ಇದ್ದೀರಾ ಅಂತ ಹೇಳಿದ್ರೆ ಬಹಳ ಪ್ರಿಯವಾದ ನೈವೇದ್ಯ ಅಂದರೆ ಖರ್ಜೂರ, ಹಸಿ ಖರ್ಜೂರ ಅಥವಾ ಒಣ ಖರ್ಜೂರ ಯಾವುದಾದ್ರೂ ಪರವಾಗಿಲ್ಲ, ಅದು ಅದರ ಜೊತೆಗೆ ಕಲ್ಲು ಸಕ್ಕರೆ ಬಹಳ ಶ್ರೇಷ್ಠವಾದದ್ದು. ಅದರಲ್ಲೂ ನೀವು ಕೆಂಪು ಕಲ್ಲು ಸಕ್ಕರೆ ಇಟ್ಟರೆ ಇನ್ನೂ ಬಹಳ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಹಾಗೆ ನೀವು ಎಲ್ಲ ರೀತಿಯ ಹಣ್ಣುಗಳನ್ನು ಕೂಡ ಶಿವದೇವರಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಶಿವದೇವರಿಗೆ ಎಲ್ಲ ಹಣ್ಣುಗಳು ಕೂಡ ಪ್ರಿಯವಾದದ್ದು ನೈವೇದ್ಯಕ್ಕೆ. ಹಾಗೆ ಶಿವದೇವನ ವ್ರತ ಅಥವಾ ಕತೆ, ಪೂಜೆ ಆಚರಣೆಗಳಲ್ಲಿ ನಾವು ಬರೀ ಹಣ್ಣುಗಳನ್ನು ಸೇವನೆ ಮಾಡಿಕೊಂಡಿದ್ರೆ ನಮಗೆ ವ್ರತಕಥೆಯ ಏನು ಆಸೆ ಅಥವಾ ಬೇಡಿಕೆಗಳು ಎಲ್ಲ ಇರುತ್ತೆ, ಅದು ಆದಷ್ಟು ಬೇಗ ಪೂರೈಕೆಗೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಯಾಕಂದರೆ ನಾವು ಉಪವಾಸದ ರೀತಿ ಇರ್ಬೇ ಇರ್ತೀವಿ, ಹಣ್ಣುಗಳ ಸೇವನೆ ಮಾತ್ರ ಇದೆ ಅಂತ ಹೇಳಿದ್ರೆ. ಹಾಗಾಗಿ ಶಿವದೇವರು ಬಹಳ ಬೇಗ ಸಂತೃಪ್ತಿಗೊಳ್ತಾರೆ, ಹಾಗೆ ನಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು ರವಿ ಪ್ರದೋಷ ವ್ರತವನ್ನು ನೀವು ಆಚರಣೆ ಮಾಡೋದ್ರಿಂದ ಪಾಪಕರ್ಮಗಳನ್ನೆಲ್ಲ ತೊಡೆದು ಹಾಕ್ ಹಾಕಬಹುದು ಆರಾಮಾಗಿ. ಹಾಗೆ ನಾವು ಏನು ಕಳ್ಕೊಂಡಿರ್ತೀವಿ ಅದನ್ನೆಲ್ಲ ತಿರುಗಿ ಗಳಿಸ್ಕೊಳ್ಬಹುದು. ಒಂದು ಗೌರವದಿಂದ ಹಿಡಿದು ನಮ್ಮ ಯಾವುದೇ ಒಂದು ಕಾರಣಕ್ಕೆ ನಾವು ಕಷ್ಟಪಟ್ಟು ಸಂಪಾದಿಸಿದಂತಹ ಅಥವಾ ನಮ್ಮ ಹಿರಿಯರು ಸಂಪಾದಿಸಿದಂತಹ ಆಸ್ತಿ, ಮನೆ, ಈ ರೀತಿ ಏನೇ ಕಳ್ಕೊಂಡಿದ್ರು ಕೂಡ ಅದನ್ನೆಲ್ಲ ನಿಧಾನವಾಗಿ ನಾವು ಹಿಂತಿರುಗಿ ಪಡೆಯಬಹುದು ಅಂತ ಹೇಳಲಾಗುತ್ತೆ. ಮುಖ್ಯವಾಗಿ ನಾವು ಪಾಪಕರ್ಮಗಳನ್ನ ಕಳ್ಕೊಳ್ತೀವಿ. ಹಾಗೆ ಇಂದಿನ ದಿನ ನೀವು ಪೂಜೆ, ನೈವೇದ್ಯ ಎಲ್ಲ ಆದ ನಂತರ ನೀವು ಅದೆಲ್ಲವನ್ನು ಮಾಡ್ತಾ ಇರುವಾಗ ನೀವು ಓಂ ನಮಃ ಶಿವಾಯ ಅಂತ ಹೇಳಬೇಕಾಗತ್ತೆ. ಈ ಒಂದು ಮಾಡೋ ಪೂಜೆ ಅದೆಲ್ಲವೂ ನೀವು ಶಿವನಿಗೆ ಹೇಗೆ ಸಲ್ಲತ್ತೋ ಹಾಗೆ ಸಮಸಮವಾಗಿ ಸೂರ್ಯದೇವರಿಗೂ ಕೂಡ ಸಲ್ಲತ್ತೆ. ಹಾಗಾಗಿ ರವಿ ಪ್ರದೋಷ ವ್ರತದ ಫಲಗಳು ನಿಮಗೆ ಸಿಗತ್ತೆ.
ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ರವಿ ಪ್ರದೋಷ ವ್ರತದ ಕಥೆಯನ್ನು ಕೂಡ ನೀವು ಓದಬೇಕಾಗತ್ತೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕೋಕ್ಕೆ ಸಾಧ್ಯ ಆದರೆ ಹಾಕ್ತೀನಿ, ಇಲ್ಲ ಅಂದರೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ನನಗೆ ಕೇಳಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಅದು ಹೇಗೆ ಎಲ್ಲಿ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ, ಸರಿನಾ? ಹೀಗೆ ಈ ರೀತಿಯಲ್ಲಿ ನೀವು ವ್ರತವನ್ನು ಮಾಡಬೇಕಾಗತ್ತೆ. ಹಾಗೆ ಸಂಜೆ ನಿಮಗೆ ಮನೆಯಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಶುದ್ಧರಾಗಿ ಸ್ನಾನ ಮಾಡಿಕೊಂಡು ಒಂದು ತೊಳೆದ ಬಟ್ಟೆಯನ್ನು ಹಾಕ್ಕೊಂಡು ಶಿವನ ದೇವಸ್ಥಾನಕ್ಕೆ ಹೋಗಿ ತುಂಬ ಒಳ್ಳೆಯದು. ಅಲ್ಲಿ ಆ ಒಂದು ಸಮಯದಲ್ಲಿ ನಾನು ಹೇಳಿದ್ನಲ್ಲ, ಆ ಒಂದು ಏಳು ಗಂಟೆಯ ನಂತರ ಪ್ರದೋಷ ಪೂಜೆಯನ್ನು ಶುರು ಮಾಡ್ತಾರೆ. ಅದನ್ನು ನೀವು ಆ ಪೂಜೆಯಲ್ಲೇ ಪಾಲ್ಗೊಳ್ಳಿ. ನಿಮಗೆ ಮನೆಯಲ್ಲಿ ಮಾಡಿದ ಫಲಗಳೇನಿರುತ್ತೆ ಅದೇ ರೀತಿ ಶುಭ ಫಲಗಳು ನಿಮಗೆ ದೊರೆಯುತ್ತೆ. ನಮ್ಮ ಜಾತಕದಲ್ಲಿ ರವಿಗ್ರಹ ಬಲನಾಗಿದ್ದಾನೆ ಅಂದರೆ ತುಂಬಾ ಒಳ್ಳೆಯದು. ಎಲ್ಲದಕ್ಕೂ ಅದು ಮುಖ್ಯವಾಗಿ ಬೇಕೇ ಬೇಕು. ಹಾಗಾಗಿ ಹಾಗೆ ನಮ್ಮ ಪಾಪಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ರವಿಗ್ರಹ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಈ ಒಂದು ದಿನ ಈ ಒಂದು ರವಿ ಪ್ರದೋಷ ವ್ರತದ ಪೂಜೆಯನ್ನು ತಪ್ಪದೇ ಮಾಡಿ, ಹಾಗೆ ಇದರ ಫಲಗಳನ್ನು ಪಡೆದುಕೊಳ್ಳಿ. ನಿಮಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ನಂಗೆ ಕಮೆಂಟಲ್ಲಿ ಕೇಳಿ, ನಾನು ಖಂಡಿತ ನನಗೆ ತಿಳಿದಿದ್ದನ್ನು ನಾನು ತಿಳಿಸ್ತೀನಿ. ಹಾಗೆ ಇವತ್ತು ಬೆಳಗ್ಗೆ ದ್ವಾದಶಿ ಊಟ ಮಾಡಿದ್ವಿ ಅಥವಾ ಉಪವಾಸ ಮುರಿದ್ವಿ ನಿನ್ನೆ ಏಕಾದಶಿದು ಅಂತ ಹೇಳಿದ್ರೆ ಏನೂ ತೊಂದರೆ ಇಲ್ಲ. ಅದಾದ ನಂತರ ನೀವು ಉಪವಾಸವನ್ನು ಕಂಟಿನ್ಯೂ ಮಾಡಬಹುದು. ಹಾಗೆ ಹಣ್ಣು ಹಂಪಲುಗಳನ್ನ ತಿನ್ಕೊಂಡಿರೋಕ್ಕಾಗಲ್ಲ ಅಂತ ಅನ್ನೋರು ನಾನು ಹೇಳ್ದಂಗೆ ಗೋಧಿ ಹಿಟ್ಟಿನ ಪದಾರ್ಥಗಳು ಅಂದರೆ ಚಪಾತಿ ಆಗಿರ್ಬೋದು ಅಥವಾ ಗೋಧಿ ಹಿಟ್ಟಿನ ದೋಸೆ ಆಗಿರಬಹುದು ಅಥವಾ ಉಪ್ಪಿಟ್ಟು, ಅವಲಕ್ಕಿ ಈ ರೀತಿಯ ಪದಾರ್ಥಗಳನ್ನ ಸೇವಿಸಬಹುದು. ಈ ಮಾಹಿತಿ ಎಲ್ರಿಗೂ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು.